ಕರ್ಕೊಂಡು ಹೋಗಿ ಹೋಗಿ ಅಕ್ಕಿನ ನೋಡ್ಲಕ್ ಹೋಗ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರ್ ಹೋಯ್ತಾರ ಹಂಗ ಈ ಶರೀರ ನೋಡ್ಲಾಕ ಈ ಶರೀರ ನೋಡ್ಲಾಕ್ ಬರಬೇಕಾದ್ರೆ ಜೀವಾತ್ಮ ಅನ್ನುವಂತ ಗಂಡ ನಾಲ್ಕು ಮಂದಿ ಹಿರಿಯರ್ ಈ ಶರೀರ ಒಳಗ ಯಾವ ನಾಡಿ ನಾಲ್ಕು ಮಂದಿ ಹಿರಿಯರ್ ಆಗ್ಯಾರ ಯಾರ್ಯಾರ ನಾಲ್ಕು ಮಂದಿ ಬಂದಿದ್ರೆ ನಾಲ್ಕು ಮಂದಿ ಬಂದವ್ರ ಈ ಶರೀರ ಒಳಗ ಆಗ್ಬೇಕ್ರಿ ಮತ್ತ ಅವ್ರ ಶಣ್ಯಾರ ಇದನ್ನ ಬಿಟ್ಟು ಕಡಿಯಾಕ ಆಗಬಾರದ ಅದಕ್ಕ ಜೀವ ಹೆಂಡತಿ ಜೀವ ಗಂಡ ಶರೀರ ಹೆಣ್ಣತಿ ಕೂಗತ್ತಾವ್ರಿ ಶಾಸ್ತ್ರ ಹಿಂಗ ಹೇಳತ್ತಾರೀ ಪಂಡಿತರೈತಿ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಕುಮ ಹಚ್ಚಿ ವಾದವ್ರಿ ಯಾರ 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 ಬರೇ ಬರೀ ನೋಡಲಕ್ ಆದ್ಮೇಲತ್ ಹಂಗ ಮಾಡಿ ಬರಂಗಿಲ್ಲರಿ ಪಾಕ ಪುಡಾತ್ ಮಾಡ್ತೀವಿ ನೋಡ್ರಿ ಈಗ ನಾವು ನೀವು ಕರಿಯುಗದಾಗ ಸಾಕರ್ ಪುಡ ಅಂದ್ರ ಕುಕುಮ ಹಚ್ಚಿ ಗಟ್ಟಿ ಮಾಡಿ ಬಂದಿ ಹತ್ತಾರ ಈ ಶರೀರಕ್ಕ ಕುಕುಮ ಹಚ್ಚಿ ಬರಬೇಕಾದ್ರೆ ಈ ಶರೀರ ಒಳಗ್ ಕೂಕುಮ ಆದವ್ರ ಯಾರು ಕುಕುಮ ಆದವ್ರ ಯಾರು ಮತ್ತೆ ಇದು ಅಲದ ರೀ ಮತ್ತೆ ಈ ಮನೆ ನೋಡ್ಲಾಕ ಬಂದವ್ರ್ ಯಾರ ಸತ್ತಿರುವ ಸೇರ್ದು ಏನು ಕೊಳೆಂಬಿದ್ದಿತ್ತು ಆತ್ಮ ಜೀವಾತ್ಮ ದೊಡ್ಡದಿತ್ತಲ್ಲ ನೀವು ಮಾಡ್ಬೇಕಾಗಿತ್ತು ಮಾಂಸ ಗುಳೆ ಬಿಟ್ಟು ಮಾಡಿಲ್ಲ ಹಿಂಗೆ ಭಾಳ ಜಾಗನ್ಯಾಗ ಆಗ್ಯಾವ ರೀ ಹಾಗ್ಯ ಆಗ್ಯಾವ ಶಕುನಿ ಅಂತ ಶಕುನಿ ಹಾಂ ಸತ್ತ ತಾಪನ ದೇಹ ಹರ್ಕೊಂಡು ತಿಂದ ಮ್ಯಾಲನ ಕೌಡಿ ತಯಾರಾಗಬೇಕಾಗ್ಯದ ಅಲ್ಲಿ ಶರೀರ ಉಂಡ ನಾವು ಅಪ್ಪ ನಮಗೆ ಅಪ್ಪಂದು ಶರೀರ ಒಳಗೆ ತಯಾರಾಗೈತಲ್ಲ ಏ ನಡಿಲ್ಲ ಸಾ

ಹತ್ರ ಯಾರ ನೋಡ ಅಲ್ಲಿ ಬೋಮ ತಂದಾರ ಆ ಭೂಮ ಮಾಡಿದವ ಯಾರ ಇದರೊಳಗ ಇಡಬ್ಯಾಡಿ ಕಸರಾ ಕಸರ ನೀವು ಕಸರ ಒಂದ್ ಒಂದ ಭೂಮ ನೋಡಿ ಕವಿಗಳು ಬಾಳ್ ಬಿರಿ ಬಾಳ್ ಬಿರಿ ಬಿರೀತಿ ಅವ್ರ ಜೀವ ಹೆಚ್ಚತ್ ಹಿಡದರಿ ಶರೀರ್ ಹೆಚ್ಚತ್ ನಾ ಹಿಡದಿ ರೀ ಹೆಂಗ ಮದುವೆ ಆಗ್ತೈತಿ ಅವ್ರ ಬಾಯ್ಲೆ ಹೇಳಿ ಶರೀರ್ ಅಂದ್ರೆ ಹೆಣತಿ ಜೀವ ಅಂದ್ರೆ ಗಂಡ ಗಂಡ ಜೀವ ಗಂಡ ಆಗಬೇಕಾದ್ರ ಈಗ ಬಹಿರಂಗದೊಳಗೆ ಹೆಂಗ ಮಾಡ್ತೀವ್ರಿ ಏನ್ ಮಾಡ್ತಾರ ഹഡ് ഹോ നോഡല കൊക്കു ഹച്ച നാക് മന്ദിനില്ല അവിഷ്യക് ഹണ് നാക് മന്ദി ഹിരിയർ കർക്കൊണ്ട് ഹോ അക്കന നോഡലക് നാക് മന്ദി ഹിരിയ ഹ ಈ ಶರೀರ ನೋಡ್ಲಾಕ ಈ ಶರೀರ ನೋಡ್ಲಾಕ್ ಬರ್ಬೇಕಾದ್ರ ಜೀವಾತ್ಮ ಅನ್ನುವಂತ ಗಂಡ ನಾಲ್ಕು ಮಂದಿ ಹಿರಿಯಾರ್ ಈ ಶರೀರ ಒಳಗ ಯಾವ ನಾಡಿ ನಾಲ್ಕು ಮಂದಿ ಹಿರಿಯರಾಗ್ಯಾರ ಆಗ್ಯಾರ ಯಾರ್ಯಾರು ನಾಲ್ಕು ಮಂದಿ ಬಂದಿದ್ರೆ ನಾಲ್ಕು ಮಂದಿ ಬಂದವ್ರ ಈ ಶರೀರ ಒಳಗಾಗಬೇಕ್ರಿ ಮತ್ತ ಅವ್ರ ಇದನ್ನ ಬಿಟ್ಟು ಕಡೆಯಕ್ ಆಗಬಾರದ ಹೌದು ಅದಕ್ಕ ಜೀವ ಹೆಂಡತಿ ಗಂಡ ಶರೀರ ಹೆಣ್ಣತಿ ಕೂಗತ್ತಾವ್ರಿ ಶಾಸ್ತ್ರ ಹಿಂಗ ಹೇಳತ್ತಾರೀ ಪಂಡಿತರ ಮೊದಲ ಬಂದ ಈ ದೇಹಕ್ಕೆ ಭೇಟಿಯಾಗಿ ಕುಕುಮ ಹಚ್ಚಿ ವಾದವ್ರಿ ಯಾರ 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 ಹೋಗ್ಯಾರ ಬರೀ ನೋಡಲಕ್ಕ ವಾದ್ಮೇಲತ್ ಹಂಗ ಮಾಡಿ ಬರಂಗಿಲ್ಲರಿ ಪಾಕರ್ ಪುಡಾತ್ ಮಾಡ್ತೀವಿ ನೋಡ್ರಿ ಈಗ ನಾವು ನೀವು ಕರಿ ಹೋಗದಾಗ ಪುಡ ಅಂದ್ರ ಕುಕುಮ ಹಚ್ಚಿ ಗಟ್ಟಿ ಮಾಡಿ ಬಂದಿವತ್ತಾರ ಈ ಶರೀರಕ್ಕ ಕುಕುಮ ಹಚ್ಚಿ ಬರಬೇಕಾದ್ರೆ ಈ ಶರೀರ ಒಳಗ್ ಕೂಕುಮ ಆದವ್ರ ಯಾರು ಕೂಕುಮ ಆದವ್ರ ಯಾರು ಮತ್ತಿದು ಇದು ರೀ ಮತ್ತೆ ಈ ಮನೆ ನೋಡ್ಲಕ್ಕ ಬಂದವ್ರ ಯಾರ ಕಳಸಗಿತ್ಯ ಹಿರಾಣಿಗೆ ಯಾಕಂದ್ರ ಅಗಸಿ ಬಾಗ ಕಳಸಿತ್ಯ ಹೈರಾಣಿಗೆ ತರ್ತಾಳ ಮದುವೆ ವ್ಯಾದ ಒಳಕ ಇದ್ರಾಗ ಶರೀರ ಒಳಗ ಯಾರು ಅದಾವ್ರ ಯಾರ ಮತ್ತೆ ಕುಂಬಾರ ಕುಂಬಾರ್ಯಾ ಹೈರಾಣಿಗೆ ಮಾಡಿದ ಕುಂಬಾರ ಒಬ್ಬ ಬೇಕಲ್ಲ ಒಳಗೆ ಬೇಕಲ್ರಿ ಅದಕ್ಕೆ ಇದ್ರೊಳಗ ಶರೀರದೊಳಗ ಬೇಕ ಕುಂಬಾರ ಎಲ್ಲ ಇದ್ರೊಳಗ ಆಗ್ಬೇಕ ಇವ್ ನಮ್ಮ ಅಕ್ಕಿ ಕಾಳು ಇವು ಬೇರೆ ಗೋರ್ ಇದ್ದು ಮಸ್ತ್ ಗೊಂಜಾಳ ಇದ್ದು ಕಾಡ್ಲಿದ್ದು ಚಜ್ಜಿದ್ದು ಇತ್ತ ಒಗಿಬೇಕಾಗಿತ್ತಲ್ಲ ಅಕ್ಕಿ ಕಾಳ ಯಾಕ ಹೋಗೀತಾರು ಯಾಕ ಹಿಂದ ಹಿಡ್ಕೊಂಡ ಆಕಿಗೆ ನೀ ಕಾಳ ನಿನಗ ಅಕ್ಕಿ ಕಾಳಿಗೆ ಅಕ್ಕಿ ಕಾಳ ಮೊದಲು ಹಬ್ಬ ಇರ್ತಿದ್ದಿ ಕಟ್ಕೊಂಡಿ ಕೊಳ್ಳಾಗ ಕಾಳ ಏನ ಕಾಳ ಹಾಕಿ ಅಕ್ಕಿ ಕಾಳ ಹಾಕಿದೀವಿ ಅದಕ್ಕ ನೋಡ್ರಿ ಗಂಡ ಹೆಣತಿ ಜಗಳ ಮಾತು ತಾವು ಕಾಳಾಗಿ ಬೆನ್ನ ಹಚ್ಚಿದಿವ್ ಅಕ್ಕಿ ಕಾಳು ತಳದಾಗ ಬಿದ್ದಾವ್ ಬಿಡತದ ಬೆನ್ನು ಬಿಡತದಿ ಹಂಗ ಕಟ್ಕೊಂಡಿ ಬೆನ ಬಿಡಂಗಿಲ್ಲ ಅದಕ್ಕ ಅದ ಹಂಗ್ರಿ ಯಾರ ಅಕ್ಕಿ ಕಾಳ ಅಕ್ಕಿ ಕಾಳ ಆದ್ರ ಯಾರ ಮತ್ತೀಗ ಅಗ್ನಿ ಸಾಕ್ಷಿಯಾಗಿ ಲಗ್ನ ಮಾಡ್ತಾರ ಹೌದು ಅಗ್ನಿ ಹೂಡ್ತಾರ ಆ ಅಗ್ನಿ ಹೂರು ಹಾಕಬೇಕಾದ್ರೆ ಭೂಮ ಹೂಳ್ರಿಪ್ಪ ಅಂದ್ರೆ ಅದ್ರ ಸುತ್ತಮುತ್ತ ನಾವೇನು ಮಾಡ್ತೀವ್ರಿ ಹೋಳಿಗೆ ಇಡ್ತೀವ ಈ ಶರೀರ ಒಳಗೆ ಹೋಳಿಗೆ ಆದವ್ರೋಳಿಗೆ ಇಡ್ತಾರ ನಾಲ್ಕು ಮೂಲ ನೋಡೋಣ ಹೇಳ್ಕೊತ ಬರ್ತಾರೀ ಶಾನೆ ಅದಾರ ಯಾಕಂದ್ರೆ ಅದ ಹೇಳಿದ್ರು ಅವ್ರಿಗೆ ವಯಸ್ಸಾದಟ್ಟು ನನಗಿನ್ನ ದಿನ ಆಗಿಲ್ಲ ಸುಮ್ಮ ಅವ್ರ ಕೆಲವಾಗ ಏನೋ ಒಂದು ಎಲ್ಲಿದೋ ಒಂದು ಧೂಳು ನಾನು ಅವ್ರ ದೊಡ್ಡಕ್ಕಿಂತ ನಾ ಅಲ್ಲ ಅಲ್ಲ ಬಾಳ ಶಾನೆದಾರು ತಿಳದವ್ರ ಅದಾರ ಇದರ ಬಾಬಾ ಯಾವ ಯಾಕೆ ಕೊಟ್ಕೋತ ಬರ್ತಾರ ನೋಡಲ್ಲ ಎಲ್ಲರಿಗ ಎಲ್ಲ ಮಾತಾಡ್ಲಾಕ್ ಬರಂಗಿಲ್ಲ ಮೂರ್ತಿ ಚಿಕ್ಕದ ಇರ್ತದ ಕೀರ್ತಿ ಬಹಳ ದೊಡ್ಡದಿರ್ತದ್ರಿ ಹಂಗೆ ನಿಮ್ ದಗದ್ ಬೇರೆ ನಮ್ಮ ದಗದ ಬೇರೆ ಹಿಡಿತದ್ರಿ ನೀವ್ ಮಾತಾಡಿದಂಗ ನಾವ್ ಮಾತಾಡ್ರಿ ಬಿರುಸಾಕ್ತಾವ್ರಿಷ್ಟ ಬಿರ್ಸು ಮಾತಾಡಬೇಡ್ರಿ ಬಿರುಸು ಮಾತಾಡ್ರಿ ಹೆಂಗ ಜ್ಞಾನಿಕೋ ಜ್ಞಾನಿ ಮಿಲತ್ತದ ಗದ್ದೆ ಗದ್ದಾ ಜ್ಞಾನಿ ಕುಸ್ತಿ ಆಗ್ಬೇಕಾಗ್ಯದ ಇವತ್ತು ನಮ್ಮ ರಾಡಿಗೆ ಊರಾಗ ಗದ್ದದ ಕುಸ್ತಿ ಆಗಿರಬಾರದು ಗದ್ದದ ಕುಸ್ತಿ ಅವ್ರು ಮತ್ತ ಇನ್ನೊಂದ್ರಿ ನಮ್ಮ ಗಂಡ ಹಾಡವ್ರಿಗೆ ಅಗಾವ ಚಟಾ ಒಂದು ಬಾಳ ಸುಮಾರು ಬಿದ್ದದ್ರಿ ಯಾಕ ಬಾಗಪ್ಪ ಜಾಗ ಯಾಕಂದ್ರ ಮಲ್ಲಪ್ಪಣ್ಣ ಮತ್ತ ಕಟ್ಟಿಗೆ ಸಿಗಿಸಿದನ ಕಾಡ್ಲಿ ಹೊರಕ್ಕೆ ಯಾವ ಕೊಡ್ಲಿ ಸಿಗಿಸಿದನ ಕಟ್ಟಿಗೆ ಹೊರಗೆ ಒಂದು ಮರ್ತವಲ್ಯ ಹೋಯ್ತು ಕಾಡ್ಲೇ ಸುಟ್ಟ ಬರ ಕಾಮ ಉಳಿದಿತ್ತು ಹೆಂತ ಆಗದ ಮಾತು ಇದನ್ನ ಹಾಡ್ಕುತ್ತ ಬರ್ತಾರೆ ಮತ್ತೆ ಜನ ಇಲ್ಲದನ ಜಾತ್ರೆ ನಡೆದನ ಹಾದಿನ ಹರದಿತ್ತು ಇದನ್ನ ಪದ ಪದನ ಅವರು ಅವರ ಮತ್ತೆ ಹೊಳೆ ಹೇಳವರು ಅವರು ಏ ಇದನ್ನ ಹೇಳಬೇಡನ ಅವರು ಇದ್ರು ಹೇಳಬೇಡ ಅನವರು ಯಾಕ ಇದನ್ನ ಬಿಟ್ಟು ಹೇಳ್ರಿ ಈ ನೀನು ಕರೆಸಿರಿ ನಮಗೆ ಹಾಡಕ್ಕೆ ಇಲ್ಲಿ ಇಲ್ಲ ಯಾಕಂದ್ರೆ ಬಾಗುವಜ ನಿಮ್ಮ ಕೆಲಸ